Going to customer place every day. Buffalo Wild Wings ಇದೆ ನೋಡಿ ಅಲ್ಲಿ, ಬೆಂಗಳೂರು ಏರ್ಪೋರ್ಟಲ್ಲಿ ಇದೆ ಅಲ್ಲ. ರೆಡ್ ಸಿಗ್ನಲ್ ಅದ, ನೋಡ್ಕೊಂಡು ಹೋಗ್ಬೇಕು. ಕಷ್ಟ ಡ್ರೈವ್ ಮಾಡೋದು ಸ್ನೋ ಒಳಗ. ಇಲ್ಲಿ ಎಲ್ಲ ಇರೋ ಊರಲ್ಲೂ ಕಷ್ಟ. ಸೊ ಅದು ಅದು ಸ್ಟೇಟ್ ಹೈವೇನ ಯಾವುದೋ, ಕೌಂಟಿ ಹೈವೇ ಅಂತ ಇರ್ತಾವೆ, ಸ್ಟೇಟ್ ಹೈವೇ ಅಂತ ಇರ್ತಾವೆ, ಇಂಟರ್ ಸ್ಟೇಟ್ ಅಂತ ಇರ್ತವೆ. ಇದು ಹಂಗೆ ಆ ಟೈಪ್ ಥರ್ಟಿ ಒನ್ ಅಂತ ಬರ್ತದಲ್ಲ, ಆ ಟೈಪ್ ಬಂದರೆ ಕೌಂಟಿ ಹೈವೇ, ಸ್ಟೇಟ್ ಹೈವೇ ಅದು ಸರ್. ರೈಟ್, ಈ ಈ ಸ್ಟೇಟ್ ಒಳಗೆ ಹೆಂಗಿದೆ ಅಂದರೆ ಇಲ್ಲೇ ಲೆಫ್ಟ್ ತೊಗೊಳಂಗಿಲ್ಲ, ಇದು ಇಂಟರ್ಸೆಕ್ಷನ್ ಅಲ್ಲ, ಇಲ್ಲೇ ಲೆಫ್ಟ್ ತೊಗೊಳಂಗಿಲ್ಲ. ಮುಂದೆ ಹೋಗಿ ಲೆಫ್ಟ್ ತೊಗೊಂಡು ಈಗ ತೋರಿಸ್ತೀನಿ ನಾನು, ಮುಂದೆ ಹೋಗಿ ಲೆಫ್ಟ್ ತೊಗೊಬೇಕು. ಇಲ್ಲಿ ಇಲ್ಲಿ ಲೆಫ್ಟ್ ತೊಗೋಬೇಕು. ಇಲ್ಲಿ ವಿಚಿತ್ರ ಈ ರಾಜ್ಯದಲ್ಲಿ, ಎಲ್ಲ ರಾಜ್ಯದಾಗ ಹಂಗೆ ಹಂಗಿಲ್ಲ, ಅಲ್ಲಿ ಮುಂದೆ ಹೋಗಿ ಲೆಫ್ಟ್ ತಗೊಳ್ಳೋದು. ಇದು ಇಲ್ಲಿ ರೆಡ್ ಇಲ್ಲಿ left lane must turn left ಅಂತ ಹಾಕಿರ್ತಾರೆ, ಇಲ್ಲಿ ಲೆಫ್ಟ್ ತಗೋಬೇಕು. ಇಲ್ಲಿ ಗ್ರೀನ್ ಆದಮೇಲೆ ಲೆಫ್ಟ್ ತಗೋಬೇಕು, ಗ್ರೀನ್ ಆದಮೇಲೆ. It's horrible winter ಒಳಗೆ ಡ್ರೈವ್ ಮಾಡೋದು. ಈ ಹೈವೇ ಒಳಗೆ ಏನಷ್ಟು ಅನ್ಸಂಗಿಲ್ಲ, ಇಂಟೀರಿಯರ್ಸ್ ಭಾಳ ಕಷ್ಟ ಆಗ್ತದೆ. ಈ ಹೈವೇ ಒಳಗೆ ಗಾಡಿಗಳು ಮೇಲಿಂದ ಮೇಲೆ ಹೋಗ್ತಿರ್ತಾವಲ್ಲ, ಆಲ್ ವೀಲ್ ಡ್ರೈವ್ ಇದ್ದರೆ, ಪಿ ಡಬ್ಲ್ಯೂ ಡಿ ಇದ್ದರೆ ಪ್ರಾಬ್ಲಮ್ ಆಗಲ್ಲ. ಬಟ್ ಒಳಗೆ ಇಂಟೀರಿಯರ್ಸ್, ಈಗ ನಾ ಹೋಟೆಲಿಂದ ಬಂದೆ ಹೊರಗೆ, ಆ ಹೋಟೆಲಿಂದ ಈ ಮೇನ್ ರೋಡ್ ರೀಚ್ ಆಗೋ ತನಕ ಕಷ್ಟ. ಸೊ ಇಲ್ಲಿ ಟರ್ನ್ ತಗೋಬೇಕು, ಟರ್ನ್ ತಗೊಂಡು ಇದು ನಂದು ಸ್ಪಿನ್ ಆಗತ್ತೆ ಗಾಡಿ ಕೆಲವೊಂದ್ಸತಿ, ಐಸ್ ಇದ್ರೆ ಸ್ಪಿನ್ ಆಗಿಬಿಡುತ್ತದ ಗಾಡಿ, ತಿರುಗ್ಲಿಕ್ಕೆ ಬಿಡ್ತದ ಗಾಡಿ. ಆಲ್ ವೀಲ್ ಡ್ರೈವ್ ಇರಲಿಲ್ಲ ಅಂದ್ರೆ ಆಗಿತ್ತು ಒಮ್ಮೆ ನಮ್ಗೆ ಹಂಗೆ ಗಾಡಿ ತಿರುಗಿ ಬಿಡ್ತದ. ಪುಣ್ಯ ಹಿಂದೆ ಮುಂದೆ ಯಾವ್ದಾರ ಗಾಡಿ ಬರ್ತಾ ಇದ್ರೆ ಢಮ್ಮ. ಕೇರ್ಫುಲ್ ಆಗಿರ್ಬೇಕು ಅವಾಗ, ಭಾಳ ಸ್ಲೋ ಹೊಡಿಬೇಕು, ಬ್ರೇಕ್ ಹಾಕ್ಬಾರ್ದು ಸ್ಪಿನ್ ಆಗ್ಲಿಕತ್ರ. ಎಕ್ಸಲೇಟ್ರ್ ಮೇಲಿಂದ ಕಾಲು ಎತ್ತಬೇಕು.
ಡಿ ಎಕ್ಸಲರೇಟ್ ಮಾಡಿಕೊಂಡು ಸ್ಟೇರಿಂಗ್ನ ಸ್ಟಿಫ್ ಆಗಿ ಹಿಡ್ಕೊಂಡು. So this is how it looks like. ಇದು ವಿಸಿಬಿಲಿಟಿನೇ ಇಲ್ಲ ಇಲ್ಲಿ, ವಿಸಿಬಿಲಿಟಿನೇ ಏನು ಕಾಣ್ತಾನೆ ಇಲ್ಲ. ಮುಂದಿಂದ ಯಾರೋ ಬಂದು ಹೊಡೆದ್ರ, ಯಾರೋ ನಿಂತ್ಕೊಂಡಿದ್ರೆ ನಾ ಹೋಗಿ ಹೊಡೆದ್ರೆ. ಅದಕ್ಕೆ ಹಿಂದಿಂದೆಲ್ಲ ಇದನ್ನ ಟ- ಏನೋ ಲೈಟ್ಸ್ ಎಲ್ಲ ಕ್ಲೀನ್ ಮಾಡಬೇಕು, ಮುಂದಿನ ಲೈಟ್ಸ್ ಕ್ಲೀನ್ ಮಾಡ್ಕೊಂಡು ನೋಡೋದು ಮುಂದೆ ಯಾವುದೋ ಗಾಡಿ ಇದೆ. Yeah, this is how we drive in winters. ಆಮೇಲೆ ಲೆಫ್ಟ್ ತಗೊಳಕ್ಕೂ ಸಡನ್ ಆಗಿ ಬರಂಗಿಲ್ಲ ಇಲ್ಲಿ, ಲೆಫ್ಟ್ ತಗೊಳಕ್ಕೂ ಬರಂಗಿಲ್ಲ, ಯಾರು ಬರ್ತಿದಾರೆ ಗೊತ್ತಾಗಂಗಿಲ್ಲ, ಹಂಗಿರುತ್ತೆ situation. No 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 risk, no risk, no risk at all. ನಮ್ಮ ಹಿಂದೆ ಇರೋರೆಲ್ಲ, ನನ್ನ ಹಿಂದೆ ಇರೋನೆಲ್ಲ ಲೆಫ್ಟ್ ಸೈಡಿಂದ ಹೋಗ್ತಾ ಇದ್ದಾನೆ, ನಾನೇ ರಿಸ್ಕ್ ತಗೊಳ್ತಾ ಇಲ್ಲ. ಹೋದ ನೋಡ ನನ್ನ ಹಿಂದೆ ಇದ್ದವ. ಟ್ರಕ್ಕಿಗಳೆಲ್ಲ ಆ ಕಡೆ. ಈ ಸಾಲ್ಟ್ ಹಾಕ್ತಾರೆ ಇವೆಲ್ಲ ಹೈವೇಗಳ ಮೇಲೆ, ಲೋಕಲ್ ಗೌರ್ಮೆಂಟ್ಸ್ನವರು ಸಾಲ್ಟ್ ಹಾಕ್ತಾರೆ. ಕೇರ್ಫುಲ್ ಆಗಿರ್ಬೇಕು. Walmart, Sam's Club, Dollar Tree, ನನ್ಗೆ ಗೊತ್ತಿರೋ ರಾಸ್. ಕಾಕುದು ಒಂದು ಪರ್ಸ್ ರಾಸ್ ಒಳಗೆ ತೊಗೊಂಡೆ, ಲಾಸ್ ಏಂಜಲೀಸ್ನಾಗ. ಅವು ರಾಸ್ ಅವೆಲ್ಲ ಇವೆಲ್ಲ ಇಲ್ಲಿನ ಅಂಗಡಿ ಅವೆಲ್ಲ ಅವೆಲ್ಲ ಇಡೀ ಅಮೇರಿಕಾದಾಗ ಎಲ್ಲ ಕಡೆ ಇರ್ತಾವೆ.